ಹರಿತಾ ಹೊಲದತ್ರ ಇರುವ ಒಂದು ಮರದತ್ರ ನಿಂತ್ಕೊಂಡು ಹೊಲದಲ್ಲಿ ಕೆಲಸ ಮಾಡುವ ತನ್ನ ಅಕ್ಕಳಾದ ಚಂದ್ರಿಕನಿಗೋಸ್ಕರ ಕಾಯ್ತಾ ಇರುವಾಗ ಆ ಊರಿನ ಶ್ರೀಶಾ ಮೌನಿ ಬಂದು ಕೇವಲವಾಗಿ ನಗ್ತಾ ಇದ್ರು. ಫೀಸ್ ಕಟ್ಟಿಲ್ಲ ಅಂತ ಕಾಲೇಜಿನಿಂದ ಅವಳನ್ನು ವಾಪಸ್ ಕಳ್ಸಿದ್ರು ಅಂತ ಅವಳನ್ನು ಕೇವಲವಾಗಿ ನೋಡಿ ನಗ್ತಾ ಇದ್ರು. ಹರಿತಾ ಆ ಮಾತನ್ನು ಕೇಳಿ ಕೋಪವನ್ನು ಕಂಟ್ರೋಲ್ ಮಾಡ್ತಾ ಇದ್ಲು. ನಮಗೆ ಯಾಕ್ ಹರಿತಾ ಈ ವಿದ್ಯಾಭ್ಯಾಸ? ನಾವು ತುಂಬಾ ಬಡವರು. ಟೌನಲ್ಲಿರುವ ಕಾಲೇಜಲ್ಲಿ ಫೀಸ್ ಕಟ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಒಂದು ವೇಳೆ ಫೀಸ್ ಕಟ್ಟದಿದ್ರೆ ಕಾಲೇಜಿಂದ ಮನೆ ಕಳಿಸುವ ಅವಕಾಶ ಕೂಡ ಇದೆ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ನೀನ್ ಕೇಳಲಿಲ್ಲ. ನಿನ್ನ ಅಕ್ಕ ಚಂದ್ರಿಕನ ಮಾತ್ ಕೇಳ್ಕೊಂಡು ಟೌನಲ್ಲಿರುವ ಕಾಲೇಜಲ್ಲಿ ಓದಕ್ ಬಂದೆ. ಕಾಲೇಜ್ ಬ್ಯಾಗ್ ಹಾಕೊಂಡು ಸ್ವಲ್ಪ ದಿನ ಡಿಂಗ್ ಡಾಂಗ್ ಅಂತ ಕಾಲೇಜ್ಗೆ ಹೋದೆ. ಇವಾಗ ಏನಾಯ್ತು? ಫೀಸ್ ಕಟ್ಟಕ್ಕಾಗದೆ ಇವಾಗ ಪುನಃ ನಮ್ ಜೊತೆ ಸೇರಿ ಹೊಲದಲ್ಲಿ ಕೆಲ್ಸ ಮಾಡಕ್ ಬಂದೆ. ಹೌದು, ನಾನ್ ಬಂದೆ, ಅದಕ್ಕಿವಾಗೇನು? ನಾನು ಚೆನ್ನಾಗ್ ಓದ್ತಾ ಇದ್ದೀನಿ ಅಂತ ನನ್ನ ಅಕ್ಕ ನನ್ನ ಓದಿಸ್ತಾ ಇದ್ದಾಳೆ. ಅದಕ್ಕೆ ತಕ್ಕ ಹಾಗೆ ಹೀಗೆ ಕಷ್ಟಪಟ್ಕೊಂಡ್ ಬಂದಿದೀವಿ. ಇವಾಗ ಚಳಿಕಾಲ, ಕೆಲ್ಸ ಕಡಿಮೆ ಆಯ್ತು, ಅದರಿಂದ ಕೆಲ್ಸ ಕಡಿಮೆ ಆಗಿದೆ, ಫೀಸ್ ಕಟ್ಟಕ್ಕಾಗಿಲ್ಲ. ಆದ್ರೂ ನನಗೆ ಬೇಜಾರಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಓದ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ಅವರ ಬಳಿ ಬಂದ್ಲು. ಏನ್ರೇ ಶ್ರೀಶಾ, ಮೌನಿಕಾ, ನನ್ ತಂಗಿನ ಏನ್ ಹೇಳ್ತಿದ್ದೀರಾ? ಏನೂ ಇಲ್ಲಕ್ಕ, ಹತ್ತನೇ ಕ್ಲಾಸ್ ಓದಿದವರು ನಾವು ಹೊಲದ ಕೆಲ್ಸಕ್ಕೆ ಬಂದಿದೀವಿ. ಡಿಗ್ರಿ ಓದಿದ ಹರಿತಾ ಕೂಡ ಹೊಲದ ಕೆಲ್ಸಕ್ಕೆ ಬಂದಿದ್ದಾಳೆ ಅಂತ ಅವಳನ್ನ ನೋಡಿ ನಗು ಬಂತು. ಹೀಗೆ ಮೌನಿಕಾ ಶ್ರೀಶಾ ನಗ್ತಾ ಇದ್ರು. ಆ ನಗುವಿಗೆ ಹರಿತಾ ತಲೆ ತಗ್ಗಿ ನಿಂತ್ಲು. ಅದನ್ನು ನೋಡಿದಾಗ ಚಂದ್ರಿಕನಿಗೆ ಕೋಪ ಬಂತು. ಕೋಪದಿಂದ, ಮೌನಿಕಾ, ಶ್ರೀಶಾ, ನಿಮ್ಮ ಪಾಚಿ ಹಿಡ್ದ ಅಲ್ನ ಹೊರಗ್ ತೋರ್ಸಿ ನಕ್ಕಿದ್ದು ಸಾಕು, ಇವಾಗ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗಿ ಜೋರಾಗಿ ಹೇಳಿದಾಗ ಮೌನಿಕಾ ಶ್ರೀಶಾ ಅಲ್ಲಿಂದ ಹೊರಟೋದ್ರು. ಅಕ್ಕ, ನಿನ್ಗೆ ಇಷ್ಟವಾದ ಕೋಳಿ ಸಾರ್ ಮಾಡಿದೀನಕ್ಕ, ಬಾಕ್ಕ ಊಟ ಮಾಡು. ಅವರು ಅಷ್ಟು ಕೇವಲವಾಗಿ ಮಾತಾಡುವಾಗ ಯಾಕೆ ತಂಗಿ ಮೌನವಾಗಿಯೇ ಇದ್ದೀಯಾ? ಅಕ್ಕ, ಶ್ರೀಶಾ ಸಗಣಿ ನೀರು, ಅದೇ ರೀತಿ ಮೌನಿಕಾ ಕೂಡ ಕೆಸರು ನೀರು. ಅವರಿಬ್ಬರ ಮೇಲೆ ಏನೇ ಎರ್ಚಿದ್ರು ಏನೇ ಹಾಕಿದ್ರು ಅದು ತಿರುಗಿ ನನ್ ಮೇಲೇನೆ ತಾಗುತ್ತೆ. ನಾನ್ಯಾಕೆ ಸುಮ್ನೆ ನನ್ ಮೇಲೆ ಕೆಸರು ನೀರು ಸಗಣಿ ನೀರ್ನ ಹರ್ಸ್ಕೋಬೇಕು? ನನ್ಗೇನ್ ಬುದ್ಧಿಲ್ವಕ್ಕ? ನಿನಗೆ ಬುದ್ಧಿ ಇದೆ ತಂಗಿ, ಇಲ್ಲ ಅಂತ ನಾನ್ ಹೇಗೆ ಹೇಳ್ತೀನಿ ಹೇಳು? ಅಕ್ಕ, ಇವಾಗ ಅವ್ರ ಬಗ್ಗೆ ನಾವ್ ಯಾಕ್ ಮಾತಾಡ್ಬೇಕು? ನೀನು ಬೆಳಿಗ್ಗೆನೆ ಏನೂ ತಿನ್ನದೆ ಜಾಸ್ತಿ ಹಣ ಕೊಡ್ತಾರೆ ಅಂತ ಕೆಲ್ಸಕ್ ಬಂದ್ಬಿಟ್ಟೆ. ಇವಾಗ ನಿನ್ಗೋಸ್ಕರ ನಾನು ಕೋಳಿ ಸಾರ್ ಮಾಡಿ ತಂದಿದ್ದೀನಿ, ಬಾಕ್ಕ ಊಟ ಮಾಡೋಣ. ಹಾಗಾದ್ರೆ ನೀನ್ ಕೂಡ ಇನ್ನೂ ಊಟ ಮಾಡಿಲ್ವಾ ತಂಗಿ? ಇಲ್ಲಕ್ಕ, ನಿನ್ನ ಬಿಟ್ಬಿಟ್ಟು ಇವತ್ ನನಗೆ ಊಟ ಮಾಡ್ಲಿಕ್ಕೆ ಮನ್ಸ್ ಬರ್ಲಿಲ್ಲ. ಸರಿ ತಂಗಿ, ಬಾ, ಇಬ್ರು ಇಲ್ಲೇ ಊಟ ಮಾಡೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮರದ ಕೆಳಗೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ಕೊಂಡು ಊಟ ಮಾಡಿದ್ರು. ಒಬ್ರಿಗೊಬ್ರು ತಿನ್ಸ್ಕೊಂಡು ಊಟ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಇಬ್ರದು ಊಟ ಮಾಡಿ ಆಯ್ತು.
ತಂಗಿ, ಇವಾಗ ಮನೆಗೋಗು, ನಾನು ಹೊಲದ ಕೆಲ್ಸ ಪೂರ್ತಿಯಾಗಿ ಮಾಡಿ ಬರ್ತೀನಿ. ಅಕ್ಕ, ಕತ್ಲಾಗುವ ತನಕ ಇಲ್ಲೇ ಇರ್ಬೇಡ, ಚಳಿಕಾಲ ಅಲ್ವಾ, ಮಂಜು ಬೀಳ್ತಾ ಇರುತ್ತೆ, ದಾರಿನೂ ಸರಿಯಾಗಿ ಕಾಣೋದಿಲ್ಲ, ಅದಕ್ಕೇನೆ ಸ್ವಲ್ಪ ಬೇಗ ಬಂದ್ಬಿಡು. ಸರಿ ತಂಗಿ, ನೀನು ಹುಷಾರಾಗಿ ಹೋಗು. ಹಾಗೆ ಹೇಳಿದಾಗ ಹರಿತಾ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಹೊಲದಲ್ಲಿ ಕೆಲ್ಸ ಮಾಡ್ತಾ ಇದ್ಲು. ಹರಿತಾ ಮನೇಲಿ ಕೂತ್ಕೊಂಡು ಓದ್ತಾ ಇರುವಾಗ ಆ ಊರಿನ ದೊಡ್ಡ ಮನುಷ್ಯನಾದ ಆದಿನಾರಾಯಣ ಬಂದ್ರು. ಅಮ್ಮ ಚಂದ್ರಿಕಾ ಹಾಗೆ ಕರೆದಾಗ ಚಂದ್ರಿಕಾ ಮನೆಯೊಳಗಿಂದ ಹೊರಗಡೆ ಬಂದ್ಲು. ಆದಿನಾರಾಯಣನನ್ನು ನೋಡಿ, ಬನ್ನಿ ದೊಡ್ಡಯ್ಯ ಬನ್ನಿ, ಒಳಗೆ ಬಂದು ಕೂತ್ಕೊಳ್ಳಿ. ಕೂತ್ಕೋತೀನಿ ಅಮ್ಮ, ಮೊದ್ಲು ಅಕ್ಕ ಚಂದ್ರಿಕನ ಕರಿ. ಅಕ್ಕ ಇನ್ನೂ ಹೊಲದಿಂದ ಬರ್ಲಿಲ್ಲ ದೊಡ್ಡಯ್ಯ. ಏನು, ಹೊಲದಿಂದ ಇನ್ನೂ ಬರ್ಲಿಲ್ವಾ? ನಾನು ಮನೆಗೆ ಬರ್ತೀನಿ ಅಂತ ಹೇಳ್ದೆ ಅಲ್ವಾ? ಸರಿ ಹರಿತಾ, ಚಂದ್ರಿಕಾ ಮನೆಗೆ ಬಂದಾಗ ನಾನು ಮನೆಗೆ ಬಂದ ವಿಚಾರವನ್ನು ಹೇಳು. ದೊಡ್ಡಯ್ಯ, ನೀವು ಯಾವ ವಿಚಾರದ ಮೇಲೆ ಬಂದಿದ್ದೀರಾ ಅಂತ ತಿಳ್ಕೊಬೋದಾ? ಅದೇನು ಚಂದ್ರಿಕಾ, ನನಗೆ ಈ ಮನೆ ಮಾರುವ ವಿಷಯ ನಿನಗೆ ಗೊತ್ತಾಗಿಲ್ವಾ? ಆ ಮಾತು ಕೇಳಿ ಹರಿತಾ ಶಾಕ್ ಆದ್ಲು. ಬಂದ ವಿಷಯ ಹೇಳಿ ಆದಿನಾರಾಯಣ ಅಲ್ಲಿಂದ ಹೊರಟೋದ. ಆ ಶಾಕ್ನಿಂದ ಹೊರಗೆ ಬಂದ ಹರಿತಾ ತನ್ನೊಳಗೆ ತಾನೇ, ಇದೇನಿದು, ಅಕ್ಕ ಈ ಮನೆ ಮಾರುವ ವಿಷಯವನ್ನು ನನಗೆ ಹೇಳಲೇ ಇಲ್ಲ. ಭವಿಷ್ಯ ನನ್ನ ಕಾಲೇಜ್ ಫೀಸ್ ಕಟ್ಲಿಕ್ಕಾಗಿರ್ಬೇಕು. ವಿಷಯ ನನಗೆ ಗೊತ್ತಾದ್ರೆ ನಾನು ದುಃಖ ಪಡ್ತೀನಿ ಅಂತ ನನ್ನ ಜೊತೆ ಹೇಳಲಿಲ್ಲ. ಸರಿ, ಅಕ್ಕ ರಾತ್ರಿ ಮನೆಗೆ ಬರ್ತಾಳಲ್ಲ, ಆವಾಗ ಕೇಳಿ ತಿಳ್ಕೊತೀನಿ. ಹಾಗೆ ಹೋಗಿ ಮತ್ತೆ ಪುನಃ ಓದಲಾರಂಭಿಸಿದ್ಲು. ಹೀಗೆ ಸಮಯ ಹೋಗ್ತಾ ಇತ್ತು. ಆ ದಿನ ರಾತ್ರಿ ಹರಿತಾ ಚಂದ್ರಿಕಾ ಹೊರಗಡೆ ಬೆಂಕಿ ಹಾಕೊಂಡು ಬಿಸಿ ಕಾಯ್ತಾ ಇದ್ರು. ಅಕ್ಕ, ಯಾಕಕ್ಕ ನೀನ್ ಸರಿಯಾಗಿ ಊಟ ಮಾಡ್ಲಿಲ್ಲ? ಮನ್ಸು ಯಾಕೋ ಸರಿಯಿಲ್ಲ ಕಣೆ. ನನ್ನ ಕಾಲೇಜ್ ಫೀಸ್ ಬಗ್ಗೆ ಆಲೋಚನೆ ಮಾಡ್ತಿದ್ಯಾ ಅಕ್ಕ? ಎಷ್ಟು ಆಲೋಚನೆ ಮಾಡಿದ್ರು ಏನಮ್ಮ, ನಿಮ್ಮ ಪ್ರಿನ್ಸಿಪಲ್ ದೊಡ್ಡ ಮನ್ಸು ಮಾಡ್ಕೊಂಡು ಫೀಸ್ ಕಟ್ಲಿಕ್ಕೆ ಟೈಮ್ ಕೊಟ್ಟಿದ್ದಾರೆ. ಆದ್ರೂ ನನ್ನಿಂದ ದುಡ್ಡನ್ನ ಸರಿಪಡ್ಸಕ್ಕಾಗಿಲ್ಲ, ನನ್ನ ಕ್ಷಮಿಸಮ್ಮ. ನೀನ್ ತುಂಬಾ ದೊಡ್ಡವಳಕ್ಕ, ನೀನೇನು ನನ್ನ ಕ್ಷಮಿಸು ಅಂತ ಹೇಳ್ತಾ ಇದ್ದೀಯಾ? ನಾನು ಆವತ್ತೇ ಓದೋದಿಲ್ಲ ಅಂತ ಹೇಳ್ದೆ, ಆದ್ರೆ ನೀನೇ ನಮ್ಮ ಕುಟುಂಬದಲ್ಲಿ ಇದುವರೆಗೂ ಯಾರೂ ಓದ್ಲೇ ಇಲ್ಲ, ನೀನು ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಕುಟುಂಬದವರ ಮುಂದೆ ನನಗೆ ಗೌರವ ತಂದ್ಕೊಡ್ಬೇಕು ಅಂತ ಹೇಳ್ದೆ. ಹೆಸ್ರಿಗೆ ಮಾತ್ರ ಹಾಗೆ ಹೇಳಿ ನಿನ್ನ ಕಾಲೇಜ್ ಕಳಿಸ್ದೆ. ಇವಾಗ ಫೀಸ್ ಕಟ್ಟಕ್ಕಾಗ್ದೆ ನೀನ್ ಬಂದು ಮನೇಲಿ ಕೂತಿದೀಯ. ಹೀಗೆ ಮನೆಯಲ್ಲೇ ಇದ್ರೆ ನೀನ್ ಹೇಗೆ ಚೆನ್ನಾಗ್ ಓದ್ತೀಯ ಹೇಳ್ ನೋಡೋಣ. ಏನ್ ಬೇಡಕ್ಕ, ನಾನ್ ಮನೆಯಲ್ಲೇ ಇದ್ದು ಚೆನ್ನಾಗಿ ಓದ್ಕೋತೀನಿ. ಹೌದು ಅಕ್ಕ, ನಾನ್ ಹೊಲದಿಂದ ಮನೆಗ್ ಬಂದಾಗ ಆದಿನಾರಾಯಣನವರು ಬಂದಿದ್ರು, ಈ ಮನೆ ಮಾರ್ತೀನಿ ಅಂತ ಹೇಳ್ದೆ ಅಂತೆ. ಹೌದು ತಂಗಿ, ಆ ಹಣದಲ್ಲಿ ನಿನ್ನ ಕಾಲೇಜ್ ಫೀಸ್ ಕಟ್ಟಿ ಮತ್ತೆ ನಿನ್ನ ಕಾಲೇಜಿಗೆ ಕಳಿಸ್ತೀನಿ. ನೀನು ಹಾಸ್ಟೆಲಲ್ಲಿ ಇದ್ಕೊಂಡು ಅಲ್ಲೇ ಓದ್ಕೋ. ನಾನು ಹಾಸ್ಟೆಲಲ್ಲಿ ಇರ್ಬೇಕಾ? ಹಾಗಾದ್ರೆ ನೀನೆಲ್ಲಿರ್ತೀಯ ಅಕ್ಕ?
ನಾನೊಂದು ಸಣ್ಣ ಗುಡಿಸಲು ಹಾಕ್ಕೊಂಡು ಅಲ್ಲೇ ಇರ್ತೀನಮ್ಮ. ಬೇಡ ಅಕ್ಕ, ನನ್ನ ವಿದ್ಯಾಭ್ಯಾಸಕ್ಕೋಸ್ಕರ ನೀನು ಮನೆ ಮಾರೋದು ನನಗೆ ಇಷ್ಟ ಇಲ್ಲ. ನೀನು ಅಡ್ಡಿ ಬರ್ಬೇಡಮ್ಮ, ನಮ್ಗೆ ಬೇರೆ ದಾರಿನೇ ಇಲ್ಲ. ಹಾಗೆ ಹೇಳಿದಾಗ ಹರಿತ ತನ್ನ ಮನಸ್ಸಲ್ಲಿ, ಇವಾಗ ಅಕ್ಕನ್ ಜೊತೆ ಯಾಕೆ ನಾನು ಜಗಳ ಆಡ್ತಾ ಇದ್ದೀನಿ? ಆ ದೊಡ್ಡ ಮನುಷ್ಯ ನಾಳೆ ಬಂದಾಗ ಈ ಮನೆನ ತಗೊಳ್ಳದ ಹಾಗೆ ನಾನೇನಾದ್ರೂ ಮಾಡ್ಬೇಕು ಹಾಗೆ ಯೋಚನೆ ಮಾಡ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಹೊರಗಡೆ ಹಾಕಿದ ಬೆಂಕಿಯೆಲ್ಲ ಹಾರಿ ಹೋದ ಕಾರಣ ಅಕ್ಕ ತಂಗಿ ಇಬ್ರು ಒಳಗೆ ಹೋಗಿ ಚೆನ್ನಾಗಿ ಕಂಬಳಿ ಹಾಕೊಂಡು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಆದಿನಾರಾಯಣ ಚಂದ್ರಿಕನ ಮನೆಗೆ ಬಂದು ಹೊರಗಡೆ ಇರುವ ಮರದ ಕುರ್ಚಿಯಲ್ಲಿ ಕೂತಿದ್ದ. ಚಂದ್ರಿಕಾ, ಈ ಮನೆಗೆ ನಾನ್ ಕೊಡುವ ದರ ಅಷ್ಟೇ ಕಣಮ್ಮ. ನೀನು ಎಷ್ಟೇ ಕೇಳಿದ್ರೂ ಒಂದ್ ರೂಪಾಯಿ ಕೂಡ ಜಾಸ್ತಿ ಕೊಡಕ್ಕಾಗಲ್ಲ. ಏನ್ ಹೇಳ್ತೀಯಮ್ಮ? ದೊಡ್ಡಯ್ಯ, ನಮ್ ಬಗ್ಗೆ ಎಲ್ಲ ಗೊತ್ತಿದ್ದು ನೀವೇ ಹೀಗೆ ಮಾತಾಡಿದ್ರೆ ಹೇಗೆ ಹೇಳಿ? ಅಕ್ಕ, ನಮ್ ಬಗ್ಗೆ ಎಲ್ಲ ವಿಚಾರ ಗೊತ್ತಿದ್ದ ಕಾರಣನೇ ಆ ದೊಡ್ಡ ಮನುಷ್ಯ ನಮ್ಮತ್ರ ಬಂದು ಹೀಗೆ ಮಾತಾಡ್ತಿರೋದು. ನಾವು ಅವ್ರ ಜೊತೆನೇ ಕೇಳ್ಕೊಂಡು ಹೋಗ್ತೀವಿ ಅಂತ ಅವರು ಡಿಮ್ಯಾಂಡ್ ಮಾಡ್ತಿದಾರಕ್ಕ. ದೊಡ್ಡಯ್ಯ, ನಮ್ ಮನೆ ಚಿನ್ನ. ನಮ್ಮ ಮನೆಯ ಹೊರಗಡೆನೆ ಏನಾದ್ರೂ ಧಾನ್ಯ ಹಾಕಿದ್ರೆ ನಮಗೆ ಇದಕ್ಕಿಂತ ಒಳ್ಳೆ ಲಾಭ ಬರುತ್ತೆ. ಹೀಗೆ ಹರಿತ ಬೇಕು ಬೇಕು ಅಂತ ದಿಮಾಕಿನಿಂದ ಮಾತಾಡ್ತಿದ್ಲು. ಅಷ್ಟು ಚೆನ್ನಾಗಿ ಬೆಳೆ ಬೆಳೆಯುವ ಈ ಭೂಮಿ ನನಗೆ ಬೇಕಾಗಿಲ್ಲ ಚಂದ್ರಿಕಾ, ನೀವೇ ಇಟ್ಕೊಳ್ಳಿ. ಯಾರು ಬಂದು ನೀವು ಕೇಳಿದ ಹಣ ಕೊಡ್ತಾರೋ ಅವರಿಗೆ ಬೇಕಾದ್ರೆ ಮಾರಾಟ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಅಂಗಳದಲ್ಲಿ ನೀವು ತರಕಾರಿ ಬೆಳೆದ್ರೆ ನಾನು ಬಂದು ತಗೊಂಡೋಗ್ತೀನಿ, ಅಷ್ಟೇ ನನ್ನಿಂದ ಸಾಧ್ಯ. ಸರಿ, ಬರ್ಲಾ ನಾನು? ಹಾಗೆ ಹೇಳಿ ನಾರಾಯಣ ಅಲ್ಲಿಂದ ಹೊರಟೋದ. ಚಂದ್ರಿಕನಿಗೆ ತನ್ನ ತಂಗಿ ಹರಿತನ್ ಮೇಲೆ ಕೋಪ ಬಂತು. ಏನು ಮಾತನಾಡದೆ ಮನೆಯೊಳಗೆ ಹೋಗಿ ಮಂಚದ ಮೇಲೆ ಕೂತ್ಲು. ಹರಿತ ಕೂಡ ಸ್ವಲ್ಪ ಸಮಯ ಚಂದ್ರಿಕನ ಬಳಿ ಬಂದ್ಲು. ಮನೆ ಇಲ್ಲದೆ ಇರ್ಲಿಕ್ಕಾಗಲ್ಲ, ಅದಕ್ಕೋಸ್ಕರನೇ ಹೀಗೆ ಮಾತಾಡಿದ್ದು ಅಂತ ಹೇಳಿದ್ಲು. ಚಂದ್ರಿಕಾ ಅರ್ಥ ಮಾಡ್ಕೊಂಡು ಹರಿತನ ವಿದ್ಯಾಭ್ಯಾಸದ ಬಗ್ಗೆ ಆಲೋಚನೆ ಮಾಡ್ತಿದ್ಲು. ಅಕ್ಕ, ನನ್ನ ವಿದ್ಯಾಭ್ಯಾಸದ ಬಗ್ಗೆ ಮರ್ತ್ಬಿಡು. ನಾವು ಜೀವನ ಮಾಡ್ಲಿಕ್ಕೆ ನಮ್ಮ ಮನೆಯ ಸುತ್ತ ಯಾವ್ದಾದ್ರು ತರಕಾರಿನ ಬೆಳೆಸೋಣ. ಸರಿ ತಂಗಿ. ಹಾಗೆ ಹೇಳಿ ಮರುದಿನದಿಂದಲೇ ಅವರ ಅಂಗಳದಲ್ಲಿ ತರಕಾರಿ ಗಿಡಗಳನ್ನು ಬೆಳೆದು ಚೆನ್ನಾಗಿ ನೀರಾಕಿದ್ರು. ಗಿಡಗಳಲ್ಲಿ ಹೂಗಳು ಬಂತು. ಚಳಿಕಾಲ. ಅಕ್ಕ, ತುಂಬಾನೇ ಚಳಿ ಆಗ್ತಾ ಇದೆ. ಹಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಸ್ವೆಟರ್ನ ತಂದು ಸ್ವೆಟರ್ ಮಾರಾಟ ಮಾಡ್ಬೋದಾಗಿತ್ತು. ಭೂತನ ಬೇಡ್ಕೊಳ್ಳೋಣ ತಂಗಿ. ಅಮ್ಮ, ನಾವು ಹಾಕಿರುವ ತರಕಾರಿಯೆಲ್ಲ ಮಾಯವಾಗಿ ಸ್ವೆಟರ್ಗಳು ಬೆಳಿಬೇಕು. ಅದರಲ್ಲಿ ಒಂದು ಸ್ವೆಟರ್ನ ನಾವು ಹಾಕೊಂಡು ಉಳಿದಿದ್ನ ವ್ಯಾಪಾರ ಮಾಡಬೇಕು. ಈ ಚಳಿಕಾಲದಲ್ಲಿ ಸ್ವೆಟರ್ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅಕ್ಕ, ನೀನೇನಾದ್ರೂ ಹುಚ್ಚಿನಾ? ಎಲ್ಲಾದ್ರೂ ಸ್ವೆಟರ್ ಮರ ಇರುತ್ತಾ? ನೀನೇ ಅಲ್ವಾ ತಂಗಿ ಹೇಳಿದ್ದು ಇಲ್ಲಿ ಚಿನ್ನ ಬೆಳೀತಾರೆ ಅಂತ? ಹಾಗಿರುವಾಗ ಸ್ವೆಟರ್ ಬೆಳೆಯಲ್ವಾ?
ಅಕ್ಕ, ಆ ದೊಡ್ಡ ಮನುಷ್ಯ ನಮ್ಮ ಮನೆನ ತಗೋಬಾರ್ದು ಅಂತಾನೆ ನಾನಾಗೆ ಹೇಳಿದ್ದು. ಸರಿ ತಂಗಿ, ನನ್ಗೆ ನಿದ್ರೆ ಬರ್ತಾ ಇದೆ, ನಾನ್ ಮಲ್ಕೋತೀನಿ. ಹಾಗೆ ಹೇಳಿ ಚಂದ್ರಿಕಾ ಮಲ್ಕೊಂಡ್ಲು. ಹೊರಗಡೆ ಬಂದ ಹರಿತ ಹಾಕಿರುವ ತರಕಾರಿ ಗಿಡಗಳನ್ನು ನೋಡಿ, ಅಮ್ಮ ಭೂತಾಯಿ, ನೀನೇ ನಮ್ನ ಕಾಪಾಡ್ಬೇಕು. ನಾವು ಹಾಕಿರುವ ತರಕಾರಿಗಳೆಲ್ಲ ಮಾಯವಾಗಿ ಸ್ವೆಟರ್ಗಳು ಬೆಳೆದು ಬರ್ಲಿ, ಅದನ್ನು ನಾವು ಮಾರಾಟ ಮಾಡಿ ಹಣ ಸಂಪಾದನೆ ಮಾಡ್ಕೋತೀವಿ. ಹಾಗೆ ಬೇಡಿಕೊಂಡು ಬಂದು ಮಲ್ಕೊಂಡ್ಲು. ಮರುದಿನ ಬೆಳಿಗ್ಗೆ ಅಕ್ಕ ತಂಗಿ ಇಬ್ರು ಎದ್ದು ನೋಡುವಾಗ ತರಕಾರಿ ಗಿಡದಲ್ಲಿ ಸ್ವೆಟರ್ಗಳು ಬೆಳೆದಿದ್ದವು. ಅದನ್ನು ನೋಡಿ ಸಂತೋಷ ಪಡುತ್ತಾ ಅಂದಿನಿಂದ ಅಕ್ಕ ತಂಗಿ ಇಬ್ರು ಸ್ವೆಟರ್ ವ್ಯಾಪಾರವನ್ನು ಆರಂಭಿಸಿದ್ರು. ಹೀಗೆ ಬಂದ ಹಣದಲ್ಲಿ ಸಂತೋಷವಾಗಿದ್ರು. ಆದಿನಾರಾಯಣ ವಿಷಯ ಗೊತ್ತಾಗಿ ಬಂದು ಎರಡು ಪಟ್ಟು ಹಣವನ್ನು ಚಂದ್ರಿಕಾ ಹರಿತನಿಗೆ ಕೊಟ್ಟು ಹೊರಟೋದ. ಹೀಗೆ ಅಕ್ಕ ತಂಗಿ ಇಬ್ರು ಅಂದಿನಿಂದ ಸಂತೋಷವಾಗಿ ಸ್ವೆಟರ್ ಅನ್ನು ಮಾರಿ ಜೀವನ ಮಾಡ್ತಿದ್ರು. ತಿಮ್ಮಾಪುರ ಎನ್ನುವ ಗ್ರಾಮದಲ್ಲಿ ಟೀ ಅಂಗಡಿಯನ್ನು ಇಟ್ಕೊಂಡಿರುವ ಅಂಜಯ್ಯ ಮತ್ತು ಲಕ್ಷ್ಮಮ್ಮ ಅವರಿಗೆ ಮದುವೆ ವಯಸ್ಸಿಗೆ ಬಂದಿರುವ ಕಪ್ಪಾಗಿರುವ ಚಂದ್ರಿಕಾ, ಬಿಳಿಯಾದ ಹರಿತಾ ಎನ್ನುವ ಎರಡು ಹೆಣ್ಣು ಮಕ್ಕಳಿದ್ರು. ಚಂದ್ರಿಕಾ ದೊಡ್ಡವಳು, ಹರಿತಾ ಚಿಕ್ಕವಳು. ನಲ್ಲಮ್ಮನಿಗೆ ಕಪ್ಪಾಗಿರುವ ಚಂದ್ರಿಕಾ ಅಂದ್ರೆ ಇಷ್ಟನೇ ಇಲ್ಲ. ಎಲ್ಲ ಕೆಲಸವನ್ನು ಮಾಡಿಸುತ್ತಾ ಬಿಳಿಯಾಗಿರುವ ಹರಿತನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಅಂಜಯ್ಯನಿಗೆ ಚಂದ್ರಿಕಾ ಅಂದ್ರೆ ತುಂಬಾ ಪ್ರಾಣ. ಅವನು ಎಲ್ಲಿಗೆ ಹೊರಟ್ರೂ ಕೂಡ ಮಗಳನ್ನು ಮುಂದೆ ಬರುವಂತೆ ಹೇಳ್ತಾ ಇದ್ದ. ಚಂದ್ರಿಕಾ ನಗ್ತಾ ಬರ್ತಿದ್ಲು. ಲಚ್ಚಮ್ಮ ಎಲ್ಲಿಗೋಗ್ತಾ ಇದ್ರು ಹರಿತನ ಮುಂದೆ ಬರ್ಲಿಕ್ಕೆ ಹೇಳ್ತಾ ಇದ್ಲು. ಹರಿತ ಕೂಡ ನಗುತ್ತಾ ಮುಂದೆ ಬರ್ತಿದ್ಲು. ಅಂಜಯ್ಯ ಲಕ್ಷ್ಮಮ್ಮ ಮನೆಯಿಂದ ಬೇರೆ ಬೇರೆ ಬಂದ್ರು ಒಂದೇ ಅಂಗಡಿಯಲ್ಲಿ ಟೀ ವ್ಯಾಪಾರವನ್ನು ಮಾಡ್ತಾ ಇದ್ರು. ಜೊತೆಯಲ್ಲೇ ವ್ಯಾಪಾರವನ್ನು ಮಾಡಿ ಅದರಲ್ಲಿ ಬರುವ ಹಣವನ್ನು ಅಂಜಯ್ಯ ತೆಗೆದುಕೊಂಡು ಬಂದು ಚಂದ್ರಿಕನ ಬಳಿ ಕೊಡ್ತಿದ್ರು. ಹೀಗೆ ಟೀ ವ್ಯಾಪಾರದಲ್ಲಿ ಬರುವ ಹಣವನ್ನು ನನಗೆ ತಂದು ಕೊಡ್ಬೇಡಿ ಅಂತ ಎಷ್ಟು ಸಲ ಹೇಳಿದೀನಪ್ಪ, ಆದ್ರೂ ನನ್ ಮಾತು ಕೇಳದೆ ಯಾಕೆ ನನ್ನ ಹತ್ರನೇ ತಂದು ಕೊಡ್ತಿದ್ದೀರಾ? ಇದನ್ನ ಅಮ್ಮ ತಂಗಿ ಇಬ್ರು ನೋಡ್ತಾರೆ. ನೀವಿರುವಾಗ ನಗ್ತಾರೆ, ನೀವು ಹೋದ್ಮೇಲೆ ನನ್ನ ಬೈತಾನೇ ಇರ್ತಾರೆ. ನನ್ನ ಬೈಕೊಂಡ್ ಬೈಕೊಂಡು ನನ್ನ ಬಣ್ಣದ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ನಂಗೆ ಬೇಕಪ್ಪ. ಚಿಂತೆ ಮಾಡ್ಬೇಡಮ್ಮ, ನೀನು ಕಪ್ಪಾಗಿದ್ರು ಬಿಳಿಯಾಗಿದ್ರು ನೀನೇ ನನ್ನ ಮಗಳು, ನಾನ್ ನಿನ್ ತಂದೆ. ನನಗೆ ಯಾವಾಗ್ಲೂ ನೀನು ಸುಂದರವಾಗಿಯೇ ಕಾಣ್ತೀಯ. ನೀನು ಅದೃಷ್ಟವಂತೆ ಕಣಮ್ಮ. ನೀನು ಮದುವೆಯಾಗಿ ನಿನ್ನ ಅತ್ತೆ ಮನೆಗೆ ಹೋಗುವ ತನಕ ನಾ ಎಲ್ಲವನ್ನೂ ನಿನ್ನ ಕೈಗೆ ತಂದು ಕೊಡೋದು. ಬೇಡ ಅಪ್ಪ. ಬೇಡ ಅಂತ ಹೇಳ್ಬೇಡಮ್ಮ, ತಗೋ. ನೀನ್ ತಗೊಂಡ್ರೇನೆ ನನಗೆ ಸಂತೋಷ. ನನ್ ಜೀವ ಇವಾಗೋದ್ರೂ ನಂಗ್ ಬೇಜಾರಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಹರಿತಾ ಲಚ್ಚಮ್ಮ ಬಂದ್ರು. ಅಷ್ಟೇನಾ ಅಪ್ಪ? ಅಕ್ಕ ನಿಮ್ಗೆ ಸಕ್ಕರೆ, ನಾನ್ ಮಾತ್ರ ಬೇವು. ಯಾಕಪ್ಪ ಹೀಗೆ ಮಾಡ್ತೀರಾ? ಅಕ್ಕನಿಗೆ ಜನ್ಮ ಕೊಟ್ಟ ಹಾಗೆ ನನಗೂ ಜನ್ಮ ಕೊಟ್ರಿ, ಆದ್ರೆ ಯಾಕೆ ನನ್ನ ಬೇರೆ ರೀತಿ ನೋಡ್ತೀರಾ? ನಿಜ ಹೇಳಮ್ಮ, ಮನೆಯಲ್ಲಿ ಬೇರೆ ರೀತಿ ನೋಡಕ್ಕೆ ಆರಂಭಿಸಿದ್ದು ಯಾರು? ಹೀಗೆ ಅಂಜಯ್ಯ ಕೇಳಿದಾಗ ಹರಿತಾ ಏನು ಮಾತನಾಡದೆ ಮೌನವಾಗಿದ್ಲು. ಇದೇ ಪ್ರಶ್ನೆನಾ ನಿಮ್ಮಮ್ಮ ಅಕ್ಕನ ಕೇಳಿದಾಗ ನೀನ್ ಯಾಕಮ್ಮ ಏನು ಮಾತನಾಡದೆ ಸುಮ್ನೆ ನಿಂತಿದ್ದೆ? ಆವಾಗ ನಿನ್ಗೆ ತಾಯಿ ಮಾಡಿದ್ದು ಇಷ್ಟವಾಯಿತು, ತಂದೆ ಮಾಡಿದ್ದು ಇಷ್ಟವಾಗಲಿಲ್ಲ. ಹ್ಮ್, ಇದ್ ಹೇಗಮ್ಮ ಸರಿ? ಹೀಗೆ ಹೇಳ್ತಾ ಇದ್ದಾಗ ಲಚ್ಚಮ್ಮ ಮಧ್ಯದಲ್ಲಿ ದಿಮಾಕಿನಿಂದ, ನೀವು ಎಷ್ಟು ಹೇಳಿದ್ರೂ ಸರಿ, ಕಪ್ಪಂದ್ರೆ ದರಿದ್ರ. ಈ ಚಂದ್ರಿಕಾ ಕಪ್ಪಾಗಿ ಹುಟ್ಟಿರುವ ಕಾರಣ ಅವಳು ನನ್ಗೆ ದರಿದ್ರದ ಸಮಾನ. ಅದಕ್ಕೇನೆ ನನಗೆ ಚಂದ್ರಿಕಾ ಇಷ್ಟ ಆಗಲ್ಲ. ಬಿಳಿಯಾಗಿರುವ ನನ್ನ ಸಣ್ಣ ಮಗಳ ಹತ್ತಿರ ಬರಕ್ ಬಿಡೋದಿಲ್ಲ. ಲಚ್ಚಮ್ಮ, ನಿನ್ನ ಮನಸಾರೆ ಮಾತಾಡು. ಚಂದ್ರಿಕಾ ಹುಟ್ಟಿದ್ಮೇಲೆ ನಮಗೆ ಇದ್ದಿದ್ದೆಲ್ಲ ಹೋಯ್ತಾ ಅಥವಾ ನಮಗೆ ಎಲ್ಲಾನೂ ಬಂದು ಸೇರ್ತಾ? ಹೌದು, ಅದೃಷ್ಟ ಬಂತು. ಅದಕ್ಕೆ ತಾನೇ ನಾವು ಕೂಲಿ ಕೆಲ್ಸ ಮಾಡ್ತಾ ಇದ್ದವರು ಟೀ ಅಂಗಡಿಯನ್ನು ಇಟ್ಟು ವ್ಯಾಪಾರ ಮಾಡ್ತಾ ಇದ್ದೋ. ಒಪ್ಕೋತೀನಿ, ಆದ್ರೆ ದರಿದ್ರ ಯಾವಾಗ್ಲೂ ದರಿದ್ರನೇ. ಆ ಮಾತನ್ನು ಕೇಳಿ ಚಂದ್ರಿಕಾ ದುಃಖ ಪಟ್ಕೊಂಡು ಕಣ್ಣೀರಾಕುತ್ತಾ, ಅಮ್ಮ, ನಾನೊಂದ್ ಮಾತು ಹೇಳ? ಹೇಳು ಚಂದ್ರಿಕಾ, ನೀನು ಏನ್ ಹೇಳ್ತೀಯ ಅಂತ ಕೂಡ ನನಗೆ ಗೊತ್ತು. ನಾನು ಕಪ್ಪಾಗಿ ಹುಟ್ಟಿದ್ದಾಗನೇ ನನ್ನ ಯಾವುದೋ ಹಳ್ಳ ಗುಂಡಿಗೆ ಹಾಕದೆ ನನ್ನ ಬೆಳೆಸಿ ಇಷ್ಟು ದೊಡ್ಡವಳಾಗಿ ಮಾಡಿದ್ಮೇಲೆ ಯಾಕಮ್ಮ ಹೀಗೆ ಮಾಡ್ತೀರಾ? ಸಣ್ಣದ್ರಲ್ಲಿ ನೋಡದೇ ಇರುವ ಭೇದವನ್ನು ಇವಾಗ ಯಾಕಮ್ಮ ನೀವು ಭೇದ ಮಾಡಿ ನೋಡ್ತೀರಾ? ಹೇಳು ಲಚ್ಚಮ್ಮ, ಚಂದ್ರಿಕಾ ಕೇಳ್ತಾ ಇದ್ದಾಳಲ್ವಾ, ಅದಕ್ಕೆ ಉತ್ತರ ಹೇಳು. ನೀನು ಅವಳನ್ನು ಭೇದ ನೋಡೋದು ಅಲ್ದೆ ಸಣ್ಣ ಮಗಳಿಗೆ ಕೂಡ ಹೇಳ್ಕೊಡ್ತಿದ್ದೀಯಾ? ಹರಿತಾ ಅರ್ಥ ಮಾಡ್ಕೋತಾಳೆ ಅನ್ಕೋತೀನಿ. ಆದ್ರೆ ತನ್ನ ಅಕ್ಕನೊಳಗಿರುವ ತಾಯಿಯನ್ನು ಹರಿತಾ ನೋಡ್ತಾನೇ ಇಲ್ಲ. ತನ್ನ ಜೊತೆಗೆ ಕರ್ಕೊಂಡೋಗಿ ಕೇವಲವಾಗಿ ಮಾತಾಡ್ತಿದ್ದಾಳೆ. ಹೀಗೆ ಅಂಜಯ್ಯ ಹೇಳ್ತಾ ಇರುವಾಗ ಕಪ್ಪಾಗಿರುವ ಚಂದ್ರಿಕಾ ತನ್ನ ತಂಗಿಯಾದ ಹರಿತಾ ಅವಳಿಗೆ ಮಾಡಿದ ಅವಮಾನವನ್ನು ಯೋಚನೆ ಮಾಡಿ ನೋಡಿದ್ಲು. ಆ ದಿನ ರಾತ್ರಿ ಒಂಬತ್ತು ಗಂಟೆ ಸಮಯ. ಟೀ ಅಂಗಡಿ ಹತ್ರ ಹೋಗ್ತಾ ಇರುವ ತನ್ನ ತಂದೆಯಾದ ಅಂಜಯ್ಯನ ಜೊತೆ, ಅಪ್ಪ ಅಪ್ಪ, ಒಂದು ಎರಡ್ ಸಾವಿರ ರೂಪಾಯಿ ಕೊಡಿಯಪ್ಪ. ಎರಡು ಸಾವಿರನಾ? ಯಾಕಮ್ಮ ಅಷ್ಟು ಹಣ? ಮೇಕಪ್ ಕಿಟ್ ತಗೊಳ್ತೀನಪ್ಪ, ಅದ್ನ ಹಾಕೊಂಡ್ರೆ ತಂಗಿ ಹರಿತನಕ್ಕಿಂತ ನಾನು ತುಂಬಾ ಚೆನ್ನಾಗಿ ಹೀರೋಯಿನಿ ತರ ಕಾಣಿಸ್ತೀನಿ. ಸರಿ ಮಗಳೇ, ನೀನು ಅಷ್ಟೊಂದು ಕೇಳ್ತಾ ಇದ್ದೀಯಲ್ಲ, ಸಂಜೆ ಬರುವಾಗ ತಂದ್ಕೊಡ್ತೀನಿ. ಅಮ್ಮನಿಗೆ ತಂಗಿಗೆ ಹೇಳ್ಬೇಡ. ಹೀಗೆ ಅಂಜಯ್ಯ ಹೇಳ್ತಾ ಇರುವಾಗ ಹಾಲಿನ ಪಾತ್ರೆಯನ್ನು ತೆಗೆದುಕೊಂಡು ಹರಿತ ಬಂದ್ಲು. ನನಗೆ ಹೇಳ್ಬೇಕಾದ ಅವಶ್ಯಕತೆ ಇಲ್ಲಪ್ಪ, ಎಲ್ಲ ನಾನು ಕೇಳಿಸ್ಕೊಂಡೆ. ಅಕ್ಕನಿಗೆ ಎರಡ್ ಸಾವಿರ ಕೊಟ್ರೆ ನನಗೆ ಮೂರ್ ಸಾವಿರ ಕೊಡ್ಬೇಕು. ಮೂರು ಸಾವಿರ ಅಂದ ತಕ್ಷಣ ಅಂಜಯ್ಯ ಬಾಯನ್ನು ತೆಗೆದು, ಮೂರು ಸಾವಿರನಾ? ಅಯ್ಯೋ ದೇವ್ರೇ! ಅಕ್ಕನಿಗೆ ಕೊಟ್ರೆ ನನಗೂ ಕೊಡ್ಬೇಕು, ನನಗ್ ಕೊಟ್ರೆ ಅಕ್ಕನಿಗೆ ಕೊಡ್ಬೇಕಾದ ಅವಶ್ಯಕತೆ ಇರಲ್ಲಲ್ವಾ? ನಾನು ಯಾರಿಗೂ ಕೊಡುವುದಿಲ್ಲ, ನನಗೆ ಕೆಲ್ಸ ಇದೆ. ಹಾಗೆ ಹೇಳಿ ಅಂಜಯ್ಯ ಹೊರಗಡೆ ಹೋದ್ರು. ಹೀಗೆ ಒಬ್ಬರಿಗೊಬ್ಬರು ಕೋಪದಿಂದ ನೋಡ್ತಾ ಇರುವಾಗ ತಾಯಿಯಾದ ಲಕ್ಕಮ್ಮ ಬಂದು ಕೋಪದಿಂದ ಚಂದ್ರಿಕನ ನೋಡಿ, ಕಪ್ಪಾಗಿರುವ ಈ ಮುಖಕ್ಕೆ ಮೇಕಪ್ ಬೇಕಾ ಮೇಕಪ್? ಥು, ಹೋಗು. ಹರಿತಾ, ಹಾಲ್ ಪಾತ್ರೆನ ತಗೊಂಡೋಗಿ ಹಾಲ್ ತಗೊಂಬನ್ನಿ ಹೋಗಿ. ಹಾಗೆ ಹೇಳಿದಾಗ ಹರಿತಾ ಮತ್ತು ಚಂದ್ರಿಕಾ ಹಾಲಿನ ಕೇಂದ್ರಕ್ಕೆ ಹೋದ್ರು. ಹಾಲಿನ ಕೇಂದ್ರದಲ್ಲಿರುವ ನವೀನ್ ಹರಿತನಿಗೆ ತುಂಬಾ ಪರಿಚಯವಾದ ಕಾರಣ, ಹಾಲಿಗೋಸ್ಕರ ಬಂದ ಹರಿತಾ? ಹೌದು ನವೀನ್, ಅರ್ಧ ಲೀಟ್ರು ಕೊಡು. ಹಾಗೆ ಹೇಳಿದಾಗ ನವೀನ್ ಅರ್ಧ ಲೀಟ್ರು ಹಾಲನ್ನು ಕೊಟ್ಟ. ನವೀನ್, ನನಗೊಂದು ಡೌಟ್. ಹೇಳು ಹರಿತಾ. ಹಾಲು ಯಾಕೆ ಬಿಳಿಯಾಗಿದೆ?
ಹಸು ಬಿಳಿಯಾಗಿದೆ ಅಲ್ವಾ, ಅದಕ್ಕೇನೆ ಬಿಳಿಯಾದ ಹಾಲು ಕೊಡ್ತಿದೆ. ಹಾಗೆ ಅಂತ ಹೇಳಿ ಚಂದ್ರಿಕಾನ ನೋಡಿದ. ಚಂದ್ರಿಕಾ ಕೋಪದಿಂದ ನೋಡಿದ್ಲು. ನವೀನ್, ನನ್ನ ಅಕ್ಕ ಕಪ್ಪಾಗಿದ್ದಾಳಲ್ವಾ, ಈ ಹಾಲಿಂದ ಮುಖ ತೊಳೆದ್ರೆ? ಸಾಕು ಹರಿತಾ, ನೀನ್ ಕೇಳಿದ್ದು ನನ್ಗೆ ಅರ್ಥ ಆಯ್ತು. ಏ ನವೀನ್, ನೀನ್ ತುಂಬಾ ಹುಷಾರಾಗಿದ್ದೀಯಾ. ಹಾಫ್ ಲೀಟರ್ ಹಾಲಲ್ಲಿ ಮುಖ ತೊಳೆದ್ರು, ಹತ್ತು ಲೀಟರ್ ಹಾಲಲ್ಲಿ ನಿನ್ನ ಅಕ್ಕ ಸ್ನಾನ ಮಾಡಿದ್ರು ಅವಳು ಬಿಳಿ ಮಾತ್ರ ಆಗೋದಿಲ್ಲ. ಯಾವಾಗ್ಲೂ ನಿನ್ನ ಅಕ್ಕ ಬಿಳಿ ಆಗೋದಿಲ್ಲ. ಸಾಯುವ ತನಕ ಹೀಗೆ ಕಪ್ಪಾಗಿನೇ ಇರ್ಬೇಕು. ಹೀಗೇನೆ ಒಂದಲ್ಲ ಒಂದಿನ ಮಣ್ಣಲ್ಲಿ ಬೆರೆತು ಹೋಗ್ಬೇಕು. ಹಾಗೆ ಹೇಳಿದಾಗ ಹರಿತ ಕಿಲಕಿಲ ನಗ್ತಾ ಇದ್ಲು. ಚಂದ್ರಿಕಾ ಕೋಪದಿಂದ, ತಂಗಿ, ಮಾಡಿದ ಕೇವಲ ಸಾಕು, ನಕ್ಕಿದ್ದು ಸಾಕು, ಇವಾಗ ಮನೆಗೆ ಹೋಗೋಣ. ಹಾಗೆ ಹೇಳಿದಾಗ ಹರಿತ ನಗುವುದನ್ನು ನಿಲ್ಲಿಸಿ, ಹಾಗಾದ್ರೆ ನವೀನ್, ನೀನ್ ಹೇಳ್ತಾ ಇರೋದು ಎಷ್ಟೇ ಹಾಲಲ್ಲೂ ಸ್ನಾನ ಮಾಡಿದ್ರು, ಹಾರ್ಪಿಕ್ ಹಾಕಿದ್ರು, ಪೆನೈಲ್ ಹಾಕಿದ್ರು ಯಾರು ಬಿಳಿ ಆಗಲ್ಲ, ಅದೇ ತಾನೇ? ಹೌದು ಹರಿತಾ, ನಿನಗೆ ಗೊತ್ತಲ್ವಾ, ಮತ್ ನನ್ಯಾಕೆ ಕೇಳ್ದೆ? ಹೀಗೆ ನವೀನ್ ಹೇಳಿದಾಗ ಹರಿತ ಸ್ವಲ್ಪ ಕೋಪದಿಂದ, ನನ್ನ ಕಪ್ಪು ಅಕ್ಕನಿಗೆ ಅರ್ಥ ಆಗ್ಬೇಕು ಅಂತ. ಏನ್ ಕಪ್ಪಾಗಿರುವ ಅಕ್ಕ, ಅರ್ಥ ಆಯ್ತಾ? ನೀನು ಹಣ ಖರ್ಚು ಮಾಡಿ ಮೇಕಪ್ ಮಾಡಿದ್ರೆ ನನಗಿಂತ ಬಿಳಿ ಆಗ್ತೀಯ ಅಂತ ನಿನಗೆ ಯಾರೇ ಹೇಳಿದ್ದು? ಸ್ವಲ್ಪ ಕೂಡ ಬುದ್ಧಿನೇ ಇಲ್ಲ. ಸರಿ ಬಾ ಮನೆಗೆ. ಹಾಗೆ ಹೇಳಿ ಚಂದ್ರಿಕಾನ ತಳ್ಳಿದ್ಲು. ಚಂದ್ರಿಕಾ ಕೆಳಗೆ ಬಿದ್ಲು. ಕೈಕಾಲಲ್ಲಿ ಗಾಯವಾಯಿತು. ಅದನ್ನು ನೋಡಿದ ಹರಿತಾ ನಗುತ್ತಾ ಮನೆಗೆ ಹೋದ್ಲು. ಚಂದ್ರಿಕಾ ಚಿಂತೆಯಿಂದ ಕಣ್ಣೀರಾಕುತ್ತಾ ಮನೆಗೆ ನಡ್ಕೊಂಡೋದ್ಲು. ಭಾರವಾದ ಮನಸ್ಸಿನಿಂದ ತಾಯಿಯಾದ ಲಕ್ಕಮ್ಮನ ನೋಡಿದ್ಲು. ನಿಮ್ಮ ಮಗಳು ಬೇಜಾರ್ ಮಾಡ್ಕೊಂಡ್ರು ನೀವು ಬೇಜಾರ್ ಮಾಡ್ಕೊಂಡ್ರು ನನಗೇನು ಬೇಜಾರಿಲ್ಲ. ನಾನ್ ಹೇಳಕ್ ಬಂದಿದ್ನ ಹೇಳ್ಬಿಡ್ತೀನಿ. ಚಂದ್ರಿಕಾ ಕಪ್ಪಾಗಿದ್ದಾಳೆ, ಅವಳಿಗೆ ಮದ್ವೆ ಆಗಲ್ಲ. ಹರಿತಾ ಬಿಳಿಯಾಗಿದ್ದಾಳಲ್ವಾ, ಅವಳಿಗೆ ಮದ್ವೆ ಮಾಡಿ. ಮಾಡೋದಿಲ್ಲ ಅಂತ ಇವಾಗ ಯಾರು ಹೇಳಿದ್ರು ಲಚ್ಚಮ್ಮ? ದೊಡ್ಡ ಮಗಳಿಗೆ ಮದ್ವೆ ಮಾಡದೆ ಸಣ್ಣವಳಿಗೆ ಮದ್ವೆ ಮಾಡಿದ್ರೆ ಆಮೇಲೆ ಹೊರಗಿರೋರು ನಮ್ ಮುಖದ ಮೇಲೆ ಹುಗಿತಾರೆ. ಚಂದ್ರಿಕಾ ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೊರಟೋದ್ರೆ ಹರಿತನಿಗೆ ಮದ್ವೆ ಮಾಡ್ಬೋದಲ್ವಾ? ಅಯ್ಯೋ ಅಮ್ಮ, ಈ ವಿಷಯನ ನನಗೆ ಹೇಳಿದ್ರೆ ನಾನೇ ಮನೆ ಬಿಟ್ಟು ಹೊರಗೆ ಹೋಗ್ತಾ ಇದ್ದೆ ಅಲ್ವಾ? ಯಾಕೆ ಲೇಡಿ ವಿಲ್ಲನ್ ಆಗಿ ನಮ್ಮ ಮಧ್ಯದಲ್ಲಿ ಜಗಳವನ್ನು ತಂದಾಕ್ತಿದ್ದೀರಾ? ನಾನೇ ಹೊರಟೋಗ್ತೀನಿ. ಹಾಗೆ ಹೇಳಿದಾಗ ಅಂಜಯ್ಯನ ಮನಸ್ಸು ನೋವಾಯಿತು. ಅಮ್ಮ ಚಂದ್ರಿಕಾ, ಅಪ್ಪ ಚಿಂತೆ ಮಾಡ್ಬೇಡಿ, ಬಿಳಿಯಾಗಿರುವ ತಂಗಿಯ ಮದ್ವೆ ಆದ ನಂತರ ನಾನ್ ನಿಮ್ಮತ್ರ ಬರ್ತೀನಪ್ಪ. ಹಾಗೆ ಹೇಳಿ ಚಂದ್ರಿಕಾ ಹೊರಟೋದ್ಲು. ಹೀಗೆ ಕತ್ತಲಾಗ್ತಾ ಇದ್ದಂಗೆ ನಡ್ಕೊಂಡು ಕಾಡಿಗೆ ಹೋದ್ಲು. ಭಯದಿಂದ ಒಂದು ಮರದ ಕೆಳಗೆ ಮಲ್ಕೊಂಡ್ಲು. ನಡು ರಾತ್ರಿಯ ಸಮಯದಲ್ಲಿ ದೈವಕನ್ಯೆ ಪ್ರತ್ಯಕ್ಷವಾಗಿ ಚಂದ್ರಿಕನನ್ನು ಅರ್ಥ ಮಾಡಿಕೊಂಡು ಒಂದು ಮ್ಯಾಜಿಕ್ ಕಿಟ್ಟನ್ನು ಕೊಟ್ರು. ಚಂದ್ರಿಕಾ ಸಂತೋಷಪಟ್ಲು. ಚಂದ್ರಿಕಾ, ಇದನ್ನು ಹಾಕಿಕೋ, ಖಂಡಿತವಾಗಿ ನೀನು ಅಂದವಾಗಿ ಕಾಣ್ತೀಯ. ಹಾಗಾದ್ರೆ ನಾನಿದ್ನ ಹಾಕೋಬೇಕಮ್ಮ? ಹಾಕೋ ಚಂದ್ರಿಕಾ. ಹಾಗೆ ಹೇಳಿದಾಗ ಚಂದ್ರಿಕಾ ಮುಖಕ್ಕೆ ಮೇಕಪ್ ಹಾಕೊಂಡ್ಲು. ಚಂದ್ರಿಕಾ ಅಂದವಾಗಿ ತಯಾರಾದ್ಲು. ದೈವಕನ್ಯೆಗೆ ಧನ್ಯವಾದವನ್ನು ಹೇಳಿ ಆ ಕಿಟ್ಟನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ತಂಗಿ ಅಮ್ಮ ಅವಳನ್ನು ಗುರುತಿಸಲಿಲ್ಲ, ಆದ್ರೆ ತಂದೆ ಅಂಜಯ್ಯ ಮಾತ್ರ ಗುರುತಿಸಿದ್ರು.
ಅಮ್ಮ ಚಂದ್ರಿಕಾ, ನೀನಾ ಅಮ್ಮ? ಏನು ಇಷ್ಟು ಸುಂದರವಾಗಿದ್ದೀಯಾ? ಹಾಗೆ ಹೇಳಿದಾಗ ಚಂದ್ರಿಕಾ ಅವಳ ಕೈಯಲ್ಲಿದ್ದ ಮ್ಯಾಜಿಕ್ ಕಿಟ್ ಅನ್ನು ತೋರ್ಸಿದ್ಲು. ಇದೆಲ್ಲ ಈ ಮೇಕಪ್ ಕಿಟ್ಟಿಂದ ಅಪ್ಪ. ಸರಿ ಮಗಳೇ, ನಿನಗೆ ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ತೀನಿ. ಹಾಗೆ ಹೇಳಿ ಮನೆಯೊಳಗೆ ಕರ್ಕೊಂಡ್ರು. ಚಂದ್ರಿಕಾ ಹರಿತಾ ಮಂಚದ ಮೇಲೆ ಮಲಗಿದ್ರು. ಹರಿತಾ ಒಂದು ದಿನ ರಾತ್ರಿಯಲ್ಲಿ ಚಂದ್ರಿಕನ ಮೇಕಪ್ ಕಿಟ್ಟನ್ನು ಕದ್ದು ಅವಳು ಮೇಕಪ್ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಅಷ್ಟೇ ಹರಿತಾ ಕಪ್ಪಾದ್ಲು. ಕನ್ನಡಿಯಲ್ಲಿ ಅವಳನ್ನು ಅವಳೇ ನೋಡಿಕೊಂಡು ಅಳ್ತಾ ಇದ್ಲು. ಲಚ್ಚಮ್ಮ ಅಂಜಯ್ಯ ಶಬ್ದ ಕೇಳಿ ಬೇಗ ಬಂದ್ರು. ಚಂದ್ರಿಕಾ ಕೂಡ ಎದ್ದು ಬಂದ್ಲು. ಕನ್ನಡಿಯ ಮುಂದೆ ನಿಂತಿರುವ ಹರಿತನ ನೋಡಿದ್ಲು. ಅಯ್ಯೋ ತಂಗಿ, ಅದು ಮ್ಯಾಜಿಕ್ ಕಿಟ್. ಕಪ್ಪಾಗಿರುವವರು ಬಿಳಿ ಆಗ್ತಾರೆ, ಬಿಳಿಯಾಗಿರುವವರು ಕಪ್ಪಾಗ್ತಾರೆ. ಇನ್ನು ಯಾವಾಗ್ಲೂ ನೀನು ಬಿಳಿ ಆಗೋದಿಲ್ಲ. ಹಾಗೆ ಹೇಳಿದಾಗ ಹರಿತಾ ದುಃಖಪಟ್ಲು. ಸ್ವಲ್ಪ ದಿನದಲ್ಲಿ ಚಂದ್ರಿಕಾ ಮದುವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋದ್ಲು. ಕಪ್ಪಾಗಿರುವ ಹರಿತಾ ಮಾತ್ರ ಜೀವನ ಪೂರ್ತಿ ತನ್ನ ತಾಯಿ ಜೊತೆನೇ ಇದ್ಲು.